ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 9ನೇ ಶ್ಲೋಕ ಮತ್ತು ಅದರ ವಿವರಣೆ. ಪದ್ಮರಾಗಶಿಲಾದರ್ಶಿ ಪರಿಭಾವಿ ಕಪೋಲಭುಃ ನವವಿದ್ರುಮ ಬಿಂಬಶ್ರೀ ನಕ್ಯಾರಿರದನಚ್ಚಧ. ಪದ್ಮರಾಗಮಣಿಗಳ ಕಾಂತಿ ಪ್ರತಿಫಲಿಸುವಂತಿರುವ ಕನ್ನಡಿಯಂತಹ ಕೆನ್ನೆಗಳುಳ್ಳ ಆ ತಾಯಿ ಕೇವಲ ಸೌಂದರ್ಯ ಕನಿಯಷ್ಟೇ ಅಲ್ಲ, ಸರ್ವ ಪ್ರಾಣಿ ಕೋಟಿಗೊದಗುವ ನೋವು, ಭೀತಿ, ಸಮಸ್ಯೆಗಳು ಆಕೆಯ ಸ್ವಚ್ಛ ಕಪೋಲಗಳಲ್ಲಿ ಪ್ರತಿಫಲಿಸುತ್ತವೆ. ಆ ವಿಷಯಗಳ ವಾಸ್ತವಾಂಶವನ್ನು ತಾಟಂಕಗಳ ರೂಪದಲ್ಲಿರುವ ಸೂರ್ಯಚಂದ್ರರು ಹೇಳುತ್ತಿರುತ್ತಾರೆ. ಮರಣ ಹೊಂದಿದ ಮನ್ಮಥನನ್ನೇ ಪುನರುಜ್ಜೀವಗೊಳಿಸಿದ ಆ ದಯಾಮೂರ್ತಿ ಇನ್ನು ಸರ್ವಪ್ರಾಣಿಕೋಟಿಯ ಮೊರೆಯನ್ನು ಆಲಿಸದೇ ಇರುತ್ತಾಳೆಯೇ? ಭ್ರುಕುಟಿಯ ಮಧ್ಯದಲ್ಲಿ ಗಂಟು ಹಾಕದೆಯೇ ಸ್ಥಿರವಾಗಿರುವ ಅಷ್ಟಮೀ ಚಂದ್ರನಂಥ ಪಾಲಭಾಗವು ಪ್ರಸನ್ನವಾಗಿರುವಂತೆಯೇ ಆ ಕೆಂಪಗಿನ ಸಿಂಧೂರದ ಭಟ್ಟು ಅಲಂಕರಿಸುವ ಹಣೆಯಲ್ಲಿ ನೆರಿಗೆ ಮೂಡದೆಯೇ ತನ್ನ ಆ ನಿಮಿಷ ಮೀನ ನೇತ್ರಗಳ ದೃಷ್ಟಿಯನ್ನು ಹರಿಸುತ್ತಾ ತನ್ನ ಭಕ್ತರ ದುಃಖವನ್ನು ನೀಗುತ್ತಾಳೆ. ಆ ಜಗಜ್ಜನನಿ ಹೊಚ್ಚ ಹೊಸ ಅವಳದಂತಹ ತೊಂಡೆಹಣ್ಣಿನಂತಹ ಮೇಲ್ತುಟಿ ಕೆಳತುಟಿಗಳನ್ನು ಹೊಂದಿದ ಆ ಮಹಾಮಾತೆಯ ಮೇಲ್ತುಟಿ ದೃಢತ್ವಕ್ಕೂ ಕೆಳತುಟಿ ಮೃದುತ್ವಕ್ಕೂ ಪ್ರತೀಕವಾಗಿರಲು ಸಹಜವಾಗಿ ಕೆಂಪು ಬಣ್ಣ ತಳೆದಿರುವ ಅದರಗಳು ತಾಂಬೂಲ ಸೇವನೆಯಿಂದ ಮತ್ತಷ್ಟು ಕೆಂಪಾಗಲು ಮಂದಸ್ಮಿತ ವದನಾರವಿಂದವಾಗಿ ಕಣ್ತುಂಬುತ್ತಿದೆ. ಆ ತಾಯಿಯ ರೂಪ ಮುಗುಳ್ನಗುವ ಆ ಅದರಗಳ ಮಧ್ಯೆ ಫಳಕ್ಕನೆ ಹೊಳೆಯುವ ಬೆಳ್ಳಗಿನ ಹಲ್ಲಿನ ಸಾಲು ಶುದ್ಧ ವಿದ್ಯಾಂಕುರಾಕಾರಗಳಾಗಿ ಭಕ್ತರಿಗೆ ಗೋಚರಿಸುತ್ತಿವೆ. ಈ ವಿದ್ಯೆಗೆ 16 ಅಕ್ಷರಗಳ ಷೋಡಶಾಕ್ಷರಿ ಮಂತ್ರವೂ ಮೂಲವೆನ್ನುತ್ತಾರೆ. ಅಮ್ಮನ ಬಾಯಲ್ಲಿ ನೆಲೆಗೊಂಡಿದೆಯೇನೋ ಎನಿಸುವಂತಿದೆ ಆ ತಾಯಿಯ ಹೊಳೆಯುವ ಹಲ್ಲಿನ ಸಾಲು. ಆ ದಿವ್ಯದಂತಗಳೇ ಅಂಕುರಗಳು, ಬೀಜಗಳು ಮೂಲ. ಇಲ್ಲಿ ಮತ್ತೆ ಮೇಲಿನ ಶ್ಲೋಕವನ್ನು ನೆನಪಿಗೆ ತಂದುಕೊಳ್ಳೋಣ. ಪದ್ಮರಾಗಶಿಲಾದರ್ಶಿ ಪರಿಭಾವಿ ಕಪೋಲಭುಃ ನವವಿದ್ರುಮ ಬಿಂಬಶ್ರೀ ನಕ್ಯಾರಿ ರದನಚ್ಛದ.